ತುಂಬ ಚೆನ್ನಾಗಿದೆ, ರಿಯಲ್ ಸ್ಟೋರಿ, ಕ್ಲೈಮ್ಯಾಕ್ಸ್ ಅದ್ಭುತವಾಗಿದೆ. ದಯವಿಟ್ಟು ಎಲ್ಲರೂ ಬಂದು ನೋಡಿ.
ಒಳ್ಳೆ ಫಿಲಮು, ಲವ್ ಲಾಯಲ್ಟಿ ಅಂದ್ರೆ ಏನಂತ
ಏನಂತ ತೋರ್ಸಾರಣ
ಟ್ರೂ ಲವ್.
ಹೀರೋದು ಆಕ್ಟಿಂಗ್ ಹೇಗಿತ್ತು?
ಹೀರೋ ತುಂಬಾ ಚೆನ್ನಾಗಿ ಮಾಡಿದ್ರು, ಹೀರೋಯಿನ್ ಚೆನ್ನಾಗಿ ಮಾಡಿದ್ರು.
ಸಿನಿಮಾ ಹೇಗೆ ಅನ್ಸುತ್ತೆ? ತುಂಬಾ ಚೆನ್ನಾಗಿದೆ. ಏನ್ ಇಷ್ಟ ಆಯ್ತು? ನಿಂತ್ಕೊಳ್ಳಿ, ಏನ್ ಇಷ್ಟ ಆಯ್ತು?
ಎಮೋಷನಲ್ ಚೆನ್ನಾಗಿದೆ, ಲವ್ ಸ್ಟೋರಿ ಸಖತ್ತಾಗಿದೆ.
ಓಕೆ, ಸಿನಿಮಾ ನೋಡಿದ್ಮೇಲೆ ಹೇಗೆ ಲವ್ ಮಾಡ್ಬೇಕು ಅಂತ ನಿಮ್ಗೆ ಅನ್ಸುತ್ತೆ?
ಚೆನ್ನಾಗಿ ಈ ಥರ ಮಾಡಬೇಕು ಲವ್, ಈ ಥರ ಫೇಕ್ ಲವ್ ಇದೆ ಈ ಕಾಲದಲ್ಲಿ, ತುಂಬ ಚೆನ್ನಾಗಿದೆ.
ಸರ್ ಹೇಳಿ.
ಫಿಲಮು ತುಂಬ ಅದ್ಭುತಕ್ಕೈತೆ. ಡೈರೆಕ್ಟ್ರು ಕುಮಾರ್ ಅವರಿಗೆ ರಿಯಲ್ ಸ್ಟೋರಿ ಡೈರೆಕ್ಟ್ರು ಅಂತ ಬಿರುದು ಕೊಟ್ಟರು ಏನು ತಪ್ಪೇನಿಲ್ಲ. ಎಲ್ಲ ರಿಯಲ್ ಆಗಿ ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ಈ ಕಥೆಯ ನಿಜವಾಗ್ಲೂ ಹೀರೋ ಮಹಾರಾಷ್ಟ್ರದಲ್ಲಿ ಇದ್ದಾರಲ್ಲ, ಅವ್ರಿಗೆ ಹ್ಯಾಟ್ಸಪ್ ಮಾಡಬೇಕು. ಏನು ಹ್ಯಾಟ್ಸಪ್ ಮಾಡಬೇಕು ಅಂದರೆ, ಈಗಿನ ಕಾಲದಲ್ಲಿ ಲವ್ವು ಅವ್ರು ಅಷ್ಟು ಚೆನ್ನಾಗಿ ಏನೇ ಆಕ್ಸಿಡೆಂಟ್ ಆದರೂ ಏನೇ ಆದರೂ ಈ ಪಿಕ್ಚರಲ್ಲಿ ನೋಡಿದಾಗ ಅಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದಾರಲ್ಲ, ಅದಕ್ಕೆ ಹ್ಯಾಟ್ಸಪ್ ಮಾಡಬೇಕು. ರಿಯಲ್ ಜೋಡಿ ಇದ್ದಾರಲ್ಲ ಅವರಿಗೆ. ಆಮೇಲೆ ನಮ್ಮ ಡೈರೆಕ್ಟರ್ ಕುಮಾರಣ್ಣಗೆ ರಿಯಲ್ ಸ್ಟೋರಿ ಡೈರೆಕ್ಟರ್ ಹತ್ರ ಬಿರುದು ಕೊಟ್ಟರೆ ಏನು ತಪ್ಪೇನಾಗಲ್ಲ.
ಓಕೆ, ಹೀರೋ ಹೀರೋಯಿನ್ ಆಕ್ಟಿಂಗ್ ಬಗ್ಗೆ ಏನ್ ಹೇಳ್ತೀರಾ?
ಹೀರೋಯಿನ್ ಆ್ಯಕ್ಟಿಂಗು ಮಸ್ತ್.
ಓಕೆ, ಸಿದ್ದು ಸರ್ ಹೇಗೆ ಮಾಡಿದ್ದಾರೆ?
ಸಿದ್ದು ಸರ್ ಚೆನ್ನಾಗಿ ಮಾಡಿದ್ದಾರೆ.
ಕುಮಾರ್ ಅವ್ರು ತುಂಬಾ ಶ್ರಮಪಟ್ಟು ಮಾಡಿದ್ದಾರೆ, ಏನೋ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಸಿದ್ದು ಅವ್ರ ಕೈಲೂ ಹಂಗೆ ಮಾಡಿಸಿದ್ದಾರೆ. ಚೆನ್ನಾಗಿದೆ, ನಟನೆ ಎಲ್ಲ ತುಂಬಾ ಚೆನ್ನಾಗಿದೆ. ಕನ್ನಡಿಗರಾಗಲಿ kannada ಸಿನಿಮಾಗೆ ಪ್ರೋತ್ಸಾಹ ಕೊಡಬೇಕು ಅನ್ನೋದೇ ನಮ್ಮೆಲ್ಲರ ಆಸೆ. ಈ ಥರ ಎಲ್ಲರೂ ಒಂದು ಸಪೋರ್ಟ್ ಮಾಡಿದಾಗ ಇನ್ನೂ ಒಳ್ಳೊಳ್ಳೆ ಚಿತ್ರಗಳು ಖಂಡಿತವಾಗ್ಲೂ ಕನ್ನಡದಲ್ಲಿ ಬರುತ್ತೆ.
ಹೇಗೆ ಅನ್ಸ್ತು ಸಿನಿಮಾ?
ಮೇಡಮ್ ನೋಡಿ, ಇನ್ನು ಕಣ್ಣಲ್ಲಿ ನೀರು ಹಾಗೇ ಇದೆ. ಭಾಳ ಎಮೋಷನಲ್ ಸಿನಿಮಾ ಇದು. ಭಾಳ ಅದ್ಭುತವಾಗಿ ಕಥೆನ ನಿರ್ದೇಶಕರು ಹೆಣೆದಿದ್ದಾರೆ. ಅತ್ಯುತ್ತಮವಾಗಿ ಅದಕ್ಕೆ ಆ ಕತೆಗೆ ಜೀವ ತುಂಬಿರೋದು ಅಂದರೆ ನಾಯಕ ನಟ ಸಿದ್ದು. ಈ kannada ಇಂಡಸ್ಟ್ರಿಯಲ್ಲಿ ಹೀರೋಗಳು ಎಲ್ಲ ನಸುಸು ಹೋಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಈ ಥರ ಯುವ ಪ್ರತಿಭೆಗಳು ಬಂದಿರೋದ್ರಿಂದ ನಮ್ಮ kannada ಇಂಡಸ್ಟ್ರಿ ಎಲ್ಲೋ ಒಂದು ಮಟ್ಟಕ್ಕೆ ಮತ್ತೆ ಎದ್ದಿಲ್ಲ ಅಂತ ಅವಕಾಶ ಬಂದೈತೆ. ಈ ಸಿನಿಮಾನ ದಯಮಾಡಿ kannada ನಾಡಿನ ಜನತೆ ಎಲ್ಲರೂ ನೋಡಿ. ಒಂದು ಬಾರಿ ಯಾವುದ್ಯಾವುದೋ ಸಿನಿಮಾಗೆ ಹೋಗಿ ತೂ ಇಂಥ ಸಿನಿಮಾ ತೆಗೆದವ್ರ ಅಂತ ನೀವೆಲ್ಲ ನೋಡ್ಕೊಂಬತ್ತೀರಾ. ಈ ಸಿನಿಮಾ ಮಾತ್ರ ಅದ್ಭುತವಾಗಿ ತೆಗೆದವ್ರೆ, ಭಾಳ ಅದ್ಭುತವಾಗೈತೆ. ನೀವು ಕೊಡೋ ದುಡ್ಡುಗಂತೂ ಒಂದು ರೂಪಾಯಿ ಮೋಸ ಇಲ್ಲ. ಒಂದು ಕ್ಷಣನೂ ಒಂದೊಂದು ಪೈಸನೂ ಒಂದೊಂದು ಸೀನ್ಗೆ ನೀವು ದುಡ್ಡು ಕೊಡ್ತೀರಾ, ಅಷ್ಟು ಸೂಪರ್ ಆಗೈತೆ. ಬೆಸ್ಟ್ ಆಫ್ ಲಕ್ ಎಲ್ಲರಿಗೂ.
ತುಂಬ ಚೆನ್ನಾಗಿದೆ ಸಿನಿಮಾ. ನೈಜ ಕಥೆ ಆಧಾರಿತ ಸಿನಿಮಾ ಅಂತ ಹೇಳ್ತಿದ್ದಾರೆ. ನಿರ್ದೇಶನ ಇರ್ಬೋದು, ಛಾಯಾಗ್ರಾಹಕರು ಇರ್ಬೋದು, ಸಂಗೀತ ತುಂಬ ಚೆನ್ನಾಗಿದೆ. ಸೆಕೆಂಡ್ ಹಾಫ್ ಒಂದು ನಿಜವಾಗೂ ಕಣ್ಣಲ್ಲಿ ನೀರು ಬರುತ್ತೆ. ಈ ಥರ ಪ್ರೀತಿ ಪ್ರೇಮ ಅಂತ ಮೋಸ ಮಾಡೋ ಯುಗದಲ್ಲಿ ಎಷ್ಟು ನಿಷ್ಠಾವಂತವಾಗಿ ಈ ಕತೆ ಎಳೆದಿದ್ದಾರೆ ಅಂದರೆ ಅದು ನಿಜವಾಗೂ ಮನೋಜ್ಞವಾಗಿದೆ. ಎಲ್ಲರೂ ಈ ಸಿನಿಮಾ ನೋಡಿ ದಯವಿಟ್ಟು ಹೊಸ ಪ್ರತಿಭೆಗಳಿಗೆ ಒಂದು ಪ್ರೋತ್ಸಾಹ ನೀಡಿ. ಸಿದ್ದು ಅವರ ಆ್ಯಕ್ಟಿಂಗು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆಲ್ the best sir, ಒಳ್ಳೇದಾಗಲಿ.
I love you ಮುದ್ದು ನಿಂತು ನಿನ್ನೆ ನೋಡಿದ್ದೆ, ತುಂಬ ಚೆನ್ನಾಗಿದೆ ಮೂವಿ ಮಾತ್ರ. ಬಟ್ ಎಷ್ಟೋ ಕಣ್ಣೀರು ಹಾಕ್ಬಾರ್ದು ಅಂತ ಅಂದ್ಕೊಂತೀನಿ, ಆದರೂ ಆ ಸಿನಿಮಾ ನೋಡಿ ತುಂಬಾನೇ ಕಣ್ಣೀರು ಹಾಕ್ಬಿಟ್ಟೆ. ಯಾಕಂದ್ರೆ ಎಷ್ಟೋ ಜನ ಪ್ರೀತಿ ಮಾಡ್ತಿರ್ತಾರೆ, ಬೆಲೆನೇ ಇಲ್ಲ. ಈ ಪಿಕ್ಚರ್ ನೋಡಿದ ತಕ್ಷಣನೇ ಗೊತ್ತಾಗ್ಬಿಡುತ್ತೆ ಪ್ರೀತಿ ಅಂದ್ರೆ ಹಿಂಗಂದ್ರೆ. ಒಂದ್ಸತಿ ಪ್ರೀತಿ ಮಾಡಿದ್ಮೇಲೆ ಪಡ್ಕೋಬೇಕು ಯಾರಾದ್ರೂ ಅಷ್ಟೇನೆ. ಎಷ್ಟೇ ಕಷ್ಟ ಇದ್ರು ಅಪ್ಪ ಅಮ್ಮ ಒಪ್ಸಿ. ಈಗ ಎಷ್ಟೋ ಜನ ಇದ್ದಾರೆ, ಏನ್ ಮಾಡ್ತಾರೆ ಅಂದ್ರೆ ಸೂಸೈಡ್ ಮಾಡಕ್ ಫಸ್ಟ್ ಸೀನ್ ಸೂಸೈಡ್ ಮಾಡ್ಕೊಂಡು ಸತ್ತೋಗ್ಬಿಟ್ರು. ಆ ಸೂಸೈಡ್ ಮಾಡೋದು ಮುಖ್ಯ ಅಲ್ಲ. ಏನ್ ಮಾಡ್ಬೇಕು ಅಂದ್ರೆ ಎಲ್ಲರೂ ಎಷ್ಟೇ ಕಷ್ಟ ಬಂದ್ರು ಅಪ್ಪ ಅಮ್ಮನ ಒಪ್ಸಿ ಮದುವೆ ಮಾಡಿಸ್ಕೊಳ್ಳೋದು ಅದು ಗರ್ಧರ್ತರ ಅಂದ್ರೆ. ಅದು ಎಷ್ಟೋ ಜನ ಏನೇನೋ ಮಾಡ್ಕೊಂಡು ಇದು ಮಾಡ್ಕೊಂತಾರೆ. ಸೊ ಮುದ್ದು ಲಕ್ಷ್ಮಿ ಈ ಸಿನಿಮಾ ಎಲ್ಲರೂ ನೋಡಿ ಅಂತ ನಾನು ಹೇಳ್ತಾ ಇರ್ತೀನಿ, ಯಾಕಂದ್ರೆ ತುಂಬಾ ಚೆನ್ನಾಗಿದೆ. ರಿಯಲ್ ಸ್ಟೋರಿ ಆಗಿದೆ ಅಂತ ತುಂಬಾ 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 ಚೆನ್ನಾಗಿದೆ ಅಷ್ಟೇ ಹೇಳಕ್ಕೆ.
ಆಕ್ಟಿಂಗ್ ಎಲ್ಲ ಹೇಗಿತ್ತು ಬ್ರೋ?
ಆಕ್ಟಿಂಗ್ ಸಿದ್ದು ಮಾತ್ರ ತುಂಬಾ ಚೆನ್ನಾಗಿ ಸಖತ್ತಾಗಿ ಮಾಡಿದ್ದಾರೆ ನಿಜವಾಗ್ಲೂ. ಅದೇ ಪ್ರತಿಯೊಂದೊಂದು ಸೀನಿಗೂ ಒಂದೊಂದು ರಿಯಾಕ್ಟ್. ಸ್ಟಾರ್ಟಿಂಗ್ ಮಾತ್ರ ಸ್ವಲ್ಪ ಲ್ಯಾಗ್ ಆಯ್ತು. ಇಂಟ್ರೋ ಆದ ತಕ್ಷಣ ಬರೀ ಎಮೋಷನಲ್ ಜಾಸ್ತಿ ಈ ಸಿನಿಮಾ ಆದ್ರೆ. ಎಲ್ಲರೂ ನೋಡ್ಲಿ ಅಂತಾನೆ ನಾನು ಹೇಳ್ತಾ ಇರ್ತೀನಿ. ಸೊ.